ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇವತ್ತು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇಲ್ಲಿ ಇನ್ನೂ ಬೆಳಕಾಗಿರೋದಿಲ್ಲ, ಮೀನಾ ಮಲ್ಕೊಂಡಿರ್ತಾಳೆ. ಸೂರ್ಯ ಅಷ್ಟರಲ್ಲಿ ದುಡ್ಡು ತೊಗೊಂಬಂದು ಹಿಡಿಯಮ್ಮ ಅಂತ ಕೊಡ್ತಿರ್ತಾರೆ. ಏನ್ರಿ ಇಷ್ಟು ಬೇಗನಾ ಕೆಲ್ಸಕ್ಕೆ ಹೋಗಿ ಬಂದ್ರಾ ದುಡ್ಡು ಕೊಡೋಕ್ಕೆ ಅಂತ ಕೇಳ್ತಾರೆ. ಆಗ ಅಮ್ಮ ಏನು ಮಾತಾಡ್ತಿದ್ದೀಯ, ಅರ್ಧ ಗಂಟೆಲಿ ಇಷ್ಟೊಂದು ದುಡ್ಡು ಬರ್ತಾ? ಇಲ್ಲಮ್ಮ, ನಾನು ಫೋನ್ಪೇ ಮಾಡಿದ್ಲೆ ಇಷ್ಟು ದುಡ್ಡನ್ನ ಉಟ್ ಇಟ್ಕೊಂಡಿದ್ದೆ, ಹಾಗಾಗಿ ಇಷ್ಟು ದುಡ್ಡು ಬಂದಿದೆ, ಈ ಎಕ್ಸ್ಟ್ರಾ ಇರೋದು ನಿನಗಂತ, ನಿನ್ನ ಖರ್ಚಿರಲ್ವಾ, ಅದಕ್ಕೆ ನಿನಗೋಸ್ಕರ ಕೊಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ಆಗ ತುಂಬ ಖುಷಿಯಾಗುತ್ತೆ ಮೀನಾಗೆ. ಯಾಕಂದರೆ ಸೂರ್ಯ ಎಲ್ಲನೂ ಅರ್ಥ ಮಾಡ್ಕೋತಾರೆ. ಮನೆ ಖರ್ಚಾಗಿರ್ಬೋದು, ಹೆಂಡತಿ ಖರ್ಚಾಗಿರ್ಬೋದು. ಮೊದಲು ನೀನೇ ದುಡಿತಿದ್ದೆ, ನಿನ್ನ ಕೈಯಲ್ಲೇ ದುಡ್ಡು ಇರ್ತಿತ್ತು, ಈಗ ನಿನ್ನ ಸಂಪಾದನೆಯೂ ಇಲ್ಲ, ನಿನಗೂ ಖರ್ಚುಗಳಿರಲ್ವಾ, ನಿನಗೂ ದುಡ್ಡು ಬೇಕಾಗಲ್ವಾ, ಅದಕ್ಕೆ ತಗೋಮ್ಮ ಅಂತ ಹೇಳ್ತಾರೆ. ಯಾವಾಗಾದರೂ ಹೆಣ್ಣಿಗೆ ಎಲ್ಲವೂ ಹೆಸರಿನಿಂದ ಕರೀತಾರೆ. ದುಡ್ಡಿನ ಲಕ್ಷ್ಮಿ ನೀನು, ನಿಮ್ಮ ಕಡೆ ದುಡ್ಡು ಇರಲಿಲ್ಲ ಅಂದರೆ ಹೇಗಮ್ಮ, ಈ ದುಡ್ಡನ್ನ ಇಟ್ಕೋ, ಬೇಕಾಗತ್ತೆ ಅಂತ ಇಲ್ಲಿ ದುಡ್ಡು ಕೊಡ್ತಾನೆ ಸೂರ್ಯ. ಆಗ ತುಂಬ ಖುಷಿಯಾಗುತ್ತೆ ಇಲ್ಲಿ ಮೀನಾಗೆ ಆ ದುಡ್ಡನ್ನ ತೊಗೊಂಡು. ಬೇಡ ಕಣ್ರಿ ಅಂದ್ರೂ ಪರವಾಗಿಲ್ಲ ಇಟ್ಕೊಳ್ಳಮ್ಮ, ನಿನಗೂ ಬೇಕಾಗತ್ತೆ, ಬೇಗ ಬಾ, ಒಂಚೂರು ಬಾಗ್ಲ ತೊಳಿ, ನಾನು ಹೋಗ್ತೀನಿ ಡ್ಯೂಟಿಗೆ ಅಂತ ಹೇಳ್ತಾರೆ. ಆಯ್ತು ಕಣ್ರಿ ಸರಿ ಅಂತ ಹೇಳ್ತಾರೆ. ನನ್ನ ಗಂಡ ದುಡ್ಡು ನಿಯತ್ತಿಂದ ಸಂಪಾದನೆ ಮಾಡಿರೋದು, ಈ ದುಡ್ಡಿದ್ರೆ ಮನೆ ಬೆಳಗುತ್ತೆ, ಈ ದುಡ್ಡು ನನ್ನ ಗಂಡನ ಕೈಲಿ ಸದಾ ಇರೋಂಗೆ ಮಾಡಮ್ಮ ಈ ಅಂತ ಹೇಳಿ ಇಲ್ಲಿ ಬೇಡ್ಕೋತಾರೆ. ಇಲ್ಲಿ ಮಲ್ಕೊಂಡಿರ್ತಾನೆ ಅದು ಮನೋಜ, ಏನು ಕೆಲಸ ಮಾಡದೆ ಸೋಂಬೇರಿಗತೆ. ಆಗ ಅವನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಇಲ್ಲಿ ಶಾಂತಿಗೆ ಸುಳ್ಳು ಹೇಳಿರ್ತಾನೆ. ಅಯ್ಯೋ ಟೈಮ್ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಫೋನ್ ರಿಂಗ್ ಆಗ್ತಿರುತ್ತೆ. ಇನ್ನು ಊಟ ಮಾಡೋರಂಗೆ ಆ್ಯಕ್ಟ್ ಮಾಡಿಕೊಂಡು ತಿನ್ಕೊಂಡು ಫೋನಲ್ಲಿ ಮಾತಾಡೋಣ ತಡಿ ಅಂತ ಊಟ ಮಾಡ್ಕೊಂಡು ಅಷ್ಟೊತ್ತಿಗೆ ಶಾಂತಿ ಏನು ಮಾಡ್ತಿದ್ಯೋ, ಕೆಲಸ ಏನಾಯಿತು, ಇಂಟ್ರ್ಯೂ ಇದೆ ಅಂತಂದಿದ್ದೆ. ಹೌದಮ್ಮ ಇಂಟ್ರ್ಯೂ ಇತ್ತು, ಬಟ್ ಅದು ಸರಿ ಇಲ್ಲ ಕೆಲಸ, ಹಾಗಾಗಿ ಬಿಟ್ಟೆ ಅದನ್ನು, ಮತ್ತೆ ಬೇರೆ ನೋಡ್ತಾಯಿದ್ದೀನಿ, ಇವಾಗ ಇಂಟ್ರ್ಯೂ ಇದೆ ನಾನು ಹೋಗ್ತಾಯಿದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಈಗ ಯಾಕೋ ಇಷ್ಟೊತ್ತಲ್ಲಿ ಊಟ ಮಾಡ್ತಿದ್ದೆ ಅಂದೆ, ಮಲ್ಕೊಂಡಿದ್ದೆ ಮಲ್ಕೊಂಡಿದ್ಯಾ ಅಂದರೆ ಆ ಕೆಲಸ ನನಗೆ ಸೂಟ್ ಆಗಲ್ಲಮ್ಮ, ಸರಿ ಇದ್ರಿಕ್ಕಿಲ್ಲ ಅದು, ಅದರಲ್ಲಿ ನೀನು ಒದ್ದು ಓಡಿಸೋಂಗಿತ್ತು, ಅದಕ್ಕೆ ನಾನು ಹೋಗಲಿಲ್ಲಮ್ಮ ಅಂತ ಹೇಳ್ಬಿಟ್ಟು ಫೋನಲ್ಲಿ ಇಟ್ಬಿಟ್ಟು ಊಟ ಮಾಡ್ತಿರ್ತಾನೆ. ಅಲ್ಲಿ ಒಬ್ಬವ ಇವನೇ ದುರ್ಗುಟ್ಕೊಂಡು ನೋಡ್ತಿರ್ತಾನೆ, ಇವನು ಅವನ ಸಲುವಾಗಿ ಸೈಡಲ್ಲಿ ಸರ್ಬಿಟ್ಟು ಊಟ ಮಾಡ್ತಿರ್ತಾನೆ. ಅಷ್ಟೊತ್ತಿಗೆ ಇಲ್ಲಿ ಮತ್ತೆ ರೋಹಿಣಿ ಕಾಲ್ ಮಾಡ್ತಿರ್ತಾಳೆ. ಏನು ಮಾಡ್ತೀಯಾ ಮಮ್ಸ್ ಅಂತ ಕೇಳ್ತಾರೆ. ಶೋರೂಮಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ನೀನು, ನಾನು ಇವಾಗ ಬಂದೆ, ಏಕೆ ಈ ಥರ ಕೆಲಸದ ಬಗ್ಗೆ ನಿಗಾ ಇರಬೇಕಲ್ವ, ಟೈಮ್ ಸೆನ್ಸ್ ಇರಬೇಕಲ್ವ, ಯಾಕೆ ಇಷ್ಟೊತ್ತಾಯಿತು ಅಂದ್ರೆ ಹೇಳ್ತಾರೆ. ನಾನು ನಿನ್ನ ಶೋಮೂರಿಗೆ ಶೋರೂಮ್ಗೆ ಬಂದಿದ್ದು ಮಮ್ಸ್, ನೀನು ಎಲ್ಲಿದ್ದೀಯಾ ಹೇಳು ಅಂತ ಹೇಳ್ತಾರೆ. ಆಗ ಇಲ್ಲಿ ಮನೋಜ ತುಂಬ ಭಯಪಟ್ಬಿಡ್ತಾನೆ. ಏನಾಗ್ಬಿಡ್ತಂದರೆ, ಅಯ್ಯೋ ನೋಡ್ಬಿಟ್ಟು ಇಲ್ಲ ನಾನು ಅಲ್ಲಿ ಇಲ್ಲಿ ನೋಡ್ರೆ ಪಾರ್ಕಲ್ಲಿ ಕೂತ್ಕೊಂಡಿದ್ದೀನಿ, ಇಲ್ಲಿ ನೋಡ್ರೆ ರೋಹಿಣಿ ಅಲ್ಲೇ ಭೇಟಿ ಆಗ್ತಿದ್ದೀನಿ ಅಂತಾಳೆ, ಏನು ಮಾಡೋದಪ್ಪ ಅಂತ ಹೇಳ್ಬಿಟ್ಟು, ಬೇಡ ರೋಹಿಣಿ, ಮೊದಲೇ ಇವಾಗ ಜಸ್ಟ್ ಸೇರಿದ್ದೀವಿ, ಆಗೆಲ್ಲ ಮೀಟು ಅದು ಇದು ಅಂದರೆ ಬೈತಾರೆ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಕಾಲ್ ಬರ್ತಿದೆ ಅಂತ ಇಲ್ಲಿ ರೋಹಿಣಿ ಕಟ್ ಮಾಡಿಬಿಡ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಶಾಂತಿ ಕೂಡ ಹೇಗಾದರೂ ಮಾಡಿ ದುಡ್ಡು ಬೇಕಾಗಿರುತ್ತಲ್ಲ ಇವಳಿಗೆ, ರೋಹಿಣಿ ತಂದೆಗೆ ಕಾಲ್ ಮಾಡಿ ಹೇಗಾದರೂ ಮಾಡಿ ತಮ್ಮ ಮಗಳ ಬಗ್ಗೆ ಹೇಳೋಣ ಅನ್ನೋ ಅಷ್ಟರಲ್ಲಿ ಅಷ್ಟರಲ್ಲಿನೇ ಕಾಲ್ ಬಂದುಬಿಡುತ್ತೆ ರೋಹಿಣಿಗೆ. ಶಾಂತಿಗೇ ಇಲ್ಲಿ ದಿನೇಶ ಎಚ್ಚರ ಆಗಿಬಿಟ್ಟು ಅವನೇ ಕಾಲ್ ಮಾಡಿರ್ತಾನೆ. ಅಂದರೆ ಆಲ್ರೆಡಿ ನಂಬರ್ ಇರುತ್ತಲ್ಲ, ದಿನೇಶ ಕಾಲ್ ಅಂದರೆ ನಂಬರ್ ತೊಗೊಂಡಿರ್ತಾಳಲ್ಲ, ಅವಾಗೊಂದು ಮಿಸ್ಸಾಗಿ ಬಂದಿರೋ ನಂಬರ್ ಆಗಿರ್ಬೋದು, ಅಥವಾ ಇಲ್ಲಿ ದಿನೇಶ ಕಾಲ್ ಮಾಡಿಬಿಟ್ಬಿಟ್ಟಿರ್ತಾನೆ. ಆಗ ದಿನೇಶ ಹೇಳ್ಬಿಡ್ತಾನೆ ಅವರ ತಂದೆಗೆ, ನೀವ್ಯಾರು ಮಾತಾಡೋದು, ಅವ್ರಿಗೆ ಕೋಮಾದಲ್ಲಿದ್ದಾರೆ, ಇವಾಗ ಎಚ್ಚರ ಆಯಿತು ಅಂದ್ಬಿಡ್ತಾರೆ. ಅದೇ ಯಾರು ನೀವ್ಯಾರು, ನಾವು ಅವ್ರ ಮಾವ ಮಾತಾಡೋದು, ರೋಹಿಣಿ ಅವ್ರಿಗೆ ಹೇಳಿದ್ಗೆ ಹೇಳಿ ಅವ್ರ ಅಪ್ಪನಿಗೆ ಸೀರಿಯಸ್ ಇದೆ, ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳಿ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ದಿನೇಶ ಒಂದು ಕ್ರೂರವಾಗಿರೋ ನಗೆಯಿಂದ ಇಲ್ಲಿ ಎಚ್ಚರವಾಗಿದ್ದಾನೆ. ಇಲ್ಲಿ ಇವಾಗ ರೋಹಿಣಿ ಕತೆ ಕಾದಿದೆ ಅಂತಲೇ ಹೇಳ್ಬೋದು. ರೋಹಿಣಿ ಇಷ್ಟೊಂದು ಲಫ್ಟಾಗಿರಿ, ಅವಳಿಗೆ ಆಲ್ರೆಡಿ ಮದುವೆ ಆಗಿದೆ, ಮಗು ಇದೆ ಅನ್ನೋದು ಇಲ್ಲಿ ದಿನೇಶನ್ ಹೊರತು ಯಾರಿಗೂ ಗೊತ್ತಿಲ್ಲ. ಈಗ ರೋಹಿಣಿ ಕತೆ ಮುಗೀತು ಅಂತಲೇ ಹೇಳ್ಬೋದು. ದಿನೇಶ ಹುಷಾರಾಗಿದ್ದಾನೆ. ಈಗ ದಿನೇಶ ಬಂದು ಸತ್ಯ ಹೇಳಿದರೆ ರೋಹಿಣಿ ಕತೆ ಅಷ್ಟೇ. ಈ ಕಡೆ ಕ್ರೂರವಾಗಿ ಮಾತಾಡ್ತಿರೋ ಶಾಂತಿ ಶಾ ಅವನ ಅವಾಜ್ ನೋಡಿಬಿಟ್ಟು ಒಂಥರ ಆಗ್ಬಿಡುತ್ತೆ ಶಾಂತಿಗೂ. ಆಯ್ತಾಯ್ತು, ನಾನು ರೋಹಿಣಿಗೆ ಈಗಷ್ಟೇ ತಿಳಿಸ್ತೀನಿ. ಇಲ್ಲಿ ರೋಹಿಣಿಗೆ ಕಾಲ್ ಮಾಡಿ ಶಾಂತಿ ಹೇಳ್ತಾಳೆ, ಏನಮ್ಮ ನೀನೇನು ಗಾಬರಿ ಆಗಬೇಡ, ನಿಮ್ಮ ತಂದೆಗೆ ಹುಷಾರಿಲ್ಲ ಅಂತ ಅಡ್ಮಿಟ್ ಮಾಡಿದಾರಂತೆ, ನಿಮ್ಮ ಮಾವ ಕಾಲ್ ಮಾಡಿದ್ರು, ನೀನು ಏನು ಭಯ ಪಡಬೇಡ, ನೀ ಫ್ಲೈಟಲ್ಲಿ ಹೋಗೋಕೆ ಏನಾದ್ರು ತೊಂದರೆ ಪಡ್ತಿದ್ರೆ ಹೇಳ್ಬೇಕಾದ್ರೆ ನಾನು ನಿನ್ನ ಜೊತೆ ಬರ್ತೀನಿ, ಫ್ಲೈಟಲ್ಲಿ ಹೋಗೋಣ, ನೀನೇನು ಗಾಬರಿ ಪಡಬೇಡ ಅಂತ ಹೇಳ್ತಾರೆ. ತಂದೆ ಹಾಗೆ ಹೀಗೆ ಇದನ್ನೆಲ್ಲ ಕೇಳಿಬಿಟ್ಟು ರೋಹಿಣಿ ಒಂದು ಕ್ಷಣ ಶಾಕ್ ಆಗಿಬಿಡ್ತಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ಹಾಗೆ ಸಾರಿ ಸಾರಿ ಇಲ್ಲಿ ಅಷ್ಟರಲ್ಲಿ ಇಲ್ಲಿ ಶಾಂತಿ ಕಡೆ ವಸೂಲಿ ಮಾಡೋಕ್ಕಂತ ಬಂದಿರ್ತಾರೆ ದುಡ್ಡನ್ನ. ಅಂದರೆ ಅವಳು ದುಡ್ಡು ಕೊಟ್ಟಿರ್ತಾಳಲ್ಲ, ಬಡ್ಡಿ ಸಮೇತ ದುಡ್ಡು ತೊಗೊಂಡಿರ್ತಾಳಲ್ಲ, ಬಂದಿರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವ್ರು ಯಾರವರು ಅಂತ ಕೇಳ್ತಾರೆ. ಯಾರಿಲ್ಲ ರೀ ಯಾರಿಲ್ಲ ರೀ, ಅಡ್ರೆಸ್ ಕೇಳ್ಕೊಂಡು ಬಂದಿದ್ದಾರೆ, ನೀರು ಬೇಕಂತ ಕುಡ್ಯಾಕೆ ಕೊಡ್ತಿದ್ದೀನಿ ಅಂತ ಹೇಳ್ತಾರೆ. ಯಾರಿಲ್ಲ ಯಾರಿಲ್ಲ ಅಂತ ಮತ್ತು ನೀರು ಬೇಕು ಅಂತಿದ್ಯಾ, ನೋಡ್ಕೊಂಡು ಮಾತಾಡೋದಲ್ಲ ಏನಮ್ಮ ನೀನು ಅಂತ ಇಲ್ಲಿ ಶಾಂತಿಗೆ ರಂಗನಾಥ್ ಅವ್ರು ಬೈತಾರೆ. ಆಯ್ತು ರೀ, ಅವ್ರು ನೀರು ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ಬಿಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.